ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ಜನನದಿಂದ ಮರಣತನಕ ಜನನದಿಂದ ಮರಣತನಕ ಪಯಣ ತಿಳಿಸುವ ಅಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನಾ ಮೂರಕ್ಷರ ತಾಯಿ ಗರ್ಭದಿ ಮೊದಲು ಮಗುವಿಗೆ ಜನನ ಮೂರಕ್ಷರ ಹುಟ್ಟಿದ ಕೂಸು ಕಂಡೋ ಎನ್ನೋ ಹುಡುಗ ಮೂರಕ್ಷರ ಹುಡುಗಿ ಮೂರಕ್ಷರ ಅಕ್ಷ ತಮ್ಮ ಅಣ್ಣ ತಂಗಿ ಮಮತೆ ಮಮರಕ್ಷರ ಸೋದರ ಮೋರಕ್ಷರ ಅಕ್ಷರ ಮೋರಕ್ಷರಕ್ಷರಕ್ಷರ ಜೀವನಾ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನಾ ಮೂರಕ್ಷರ ಬೆಳೆದ ಮಗುತ ಹೊರಟು ನಿಂತಿತು ಶಾಲೆಗೆ ಮೂರಕ್ಷರ ಶಾಲೆಯಲ್ಲಿ ಕಲಿಸುವ ಗುರು ಶಿಕ್ಷಕ ಮೂರಕ್ಷರ ಶಿಕ್ಷಕಿ ಮೂರಕ್ಷರ ದಿನ ನಿತ್ಯ ಮಾಡಬೇಕು ಅಭ್ಯಾಸ ಮೂರಕ್ಷರ ನಿತ್ಯ ಮಾಡಬೇಕು ಅಭ್ಯಾಸ ಮೂರಕ್ಷರ ವರುಷದ ಕೊನೆಗೆ ಬಂತು ಪರೀಕ್ಷೆ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ಶಾಲೆಯಲ್ಲಿ දු උත්තම පළවූ मूරक्षरा वर्षदा පලතऊශදිදु තිරිणक्षराीන අभ්‍යස्य කොලදුु मूक्षरा්ीන अभ්‍යස्य කොලද मූරक्षरा ಬಾಜು ಕುಂತು ಕೆಡಿಸುವ ಹುಡುಗಿ ಮೂರಕ್ಷರ ಹುಡುಗ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ಓದು ಮುಗೀತು ಮಾಡಬೇಕು ನೌಕರಿ ಮೂರ ದುಡಿಯುವ ಹುಡುಗಗೆ ಮಾಡಿ ಬಿಟ್ಟರು ಮೂರಕ್ಷರ ಸಪ್ತಪದಿಯನ್ನು ದಾಟಿ ಬಂದಳು ಹೆಂಡತಿ ಮೂರಕ್ಷರ ಸಪ್ತಪದಿಯನ್ನು ದಾಟಿ ಬಂದಳು ಹೆಂಡತಿ ಮೂರಕ್ಷರ ಗಂಡ ಹೆಂಡತಿ ಚಂದ ಬಾಳ್ವೆ ಸಂಸಾರ ಮೂರಕ್ಷರ ಅಕ್ಷರ ಮೂರಕ್ಷರ ಜೀವನ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ವಂಶ ವೃದ್ಧಿಗೆ ಕುಟುಂಬ ಬೆಳೆದು ಮಕ್ಕಳು ಮೂರಕ್ಷರ ವಂಶ ವೃದ್ಧಿಗೆ ಕುಟುಂಬ ಬೆಳೆದು ಮಕ್ಕಳು ಮೂರಕ್ಷರ ದಿನವೂ ಕಳೆದು ಮೀರಿ ನಡೆದವು ವಯಸ್ಸು ಮೂರಕ್ಷರ ದಿನವು ಕಳೆದು ಮೀರಿ ನಡೆದವು ವಯಸ್ಸು ಮೂರಕ್ಷರ ಬೆನ್ನು ಬಾಗಿ ಕೈಗೆ ಬಂತು ಬಡಗಿ ಮೂರಕ್ಷರ ಗನ್ನು ಬಾಗಿ ಕೈಗೆ ಬಂತು ಬಡಗಿ ಮೂರಕ್ಷರ ಎಲ್ಲರೂ ಅನ್ನುವರುವಾಗ ಮುದುಕ ಮೂರಕ್ಷರ ಈ ಮೂರಕ್ಷರ ಅಕ್ಷರ ಈ ಜೀವನ ಮೂರಕ್ಷರ ಇಲ್ಲಿ ತನಕ ತಿಳಿಯಲಿಲ್ಲ ಆಧ್ಯಾತ್ಮ ಮೂರಕ್ಷರ ಭಕ್ತಿ ಬೆಳಕು ಬೇಕೇ ಬೇಕು ಬಾಡಿಗೆ ಮೂರಕ್ಷರ ಮನುಜ ಕುಲದ ಸುತ್ತ ಕವಿದಿದೆ ಕತ್ತಲೆ ಮೂರಕ್ಷರ ಮನುಜ ಕುಲದ ಸುತ್ತ ಕವಿದ ಕತ್ತಲೆ ಮೂರಕ್ಷರ ಬಾಳಸಂತಿ ಮುಗಿಸಿ ಹೊಂಟ ಬಾಳಸಂತಿ ಮುಗಿಸಿ ನಡೆದ ಮರಣ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ಅವನ ಆಟದ ರೀತಿ ಆಡಬೇಕು ನಾಟಕ ಮೂರಕ್ಷರ ಅವನ ಆಟದ ರೀತಿ ಆಡ್ಬೇಕು ನಾಟಕ ಮೂರಕ್ಷರ ಪಾತ್ರಧಾರಿನ ಸೂತ್ರಧಾರಿ ದೇವರು ಮೂರಕ್ಷರ ಪಾತ್ರಧಾರಿನಾ ಸೂತ್ರಧಾರಿ ದೇವರು ಮೂರಕ್ಷರ ಮೂರು ಅಕ್ಷರ ಮಹಿಮೆ ಹಾಡುವ ಗಾಯಕ ಮೂರಕ್ಷರ अक्षर महिमे हाड़ गायक मुरक्षर संगीत साहित्य कंधु मूर अरा अर मोरक्षर <laughs> अक्षरा मोरक्षर अक्षराक्षर जीवन मोरक्षर ಜನನದಿಂದ ಮರಣತನಕ ವಯನ ತಿಳಿಸುವ ಅಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ಜೀವನ ಮೂರಕ್ಷರ ಈ ಜೀವನ ಮೂರಕ್ಷರ